ಅವ ದೊಡ್ಡವಾದ ತಕ್ಷಣ ಮದುವೆ ಮಾಡ್ತಾರೆ. ಮದುವೆ ಮಾಡಿದ ತಕ್ಷಣ ಹೆಂಡ್ತಿ ಹೇಳ್ತಿರ್ತಾಳೆ ಗಂಡಗೆ, ನಿನಗೇನೇ ಹೇಳ್ತೀನಿ ಏನು ತಿಳಿಯಂಗಿಲ್ಲ, ಸುಮ್ಮನೆ ಕುಂದ್ರಂತಿರ್ತಾಳೆ ಹೇಳಿ. ನಿನಗೆ ಗೊತ್ತಾಗಂಗಿಲ್ಲ, ತಿಳುವಳಿಕಿಲ್ಲ ನಿನಗೆ, ಸುಮ್ಮನೆ ಕುಂದ್ರ. ವಯಸ್ಸಾದ ಮೇಲೆ ಮಕ್ಕಳು ವಯಸ್ಸು ಬರ್ತಾರೆ ನೋಡು, ಅವಾಗ ಹೇಳ್ತಿರ್ತಾರೆ, ಅವರಪ್ಪಗೆ ಹೇಳ್ತಿರ್ತಾನೆ, ನಿನಗೆ ವಯಸ್ಸಾಗೈತೆ, ನಿನಗೆ ಏನೂ ತಿಳಿಯಂಗಿಲ್ಲ, ಸುಮ್ಮನೆ ಕುಂದ್ರ ಅಂತ. ಹಂಗ ನಮಗೂ ಕೂಡ ಏನು ತಿಳಿಯಾರಂತಾಗೈತಿ. ಇವತ್ತು ನಿಜವಾಗಲೂ ಕೂಡ ಕುಷ್ಟಗಿ ಒಂದು ಪಟ್ಟಣದೊಳಗೆ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ಕಾರ್ಯಕ್ರಮವನ್ನ ಯಾರಾದರೂ ಮಾಡಿಕೊಂಡು ಬರ್ತಿದ್ದು ನೋಡಿದಾಗ ಅದು ವಜೀರ್ ಅಲಿ ಗೋನಾಳ್ ಅವರಿಗೆ ಅದು ಸಲ್ತೈತೆ ಅಂತಕ್ಕಂಥದ್ದು ನಾವೆಲ್ಲರೂ ತಿಳ್ಕೋಬೇಕಾಗ್ತದೆ. ಸಣ್ಣ ಕೆಲಸ ಅಲ್ಲ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ. ಒಂದು ಮನೆ ಕಟ್ಟಬೇಕಾದ್ರೆ ಕಷ್ಟ ಐತಿ ಈಗಿನ ಕಾಲದೊಳಗೆ, ಒಂದು ಪ್ಲಾಟ್ ಖರೀದಿ ಮಾಡಬೇಕಾದ್ರೆ ಕಷ್ಟ ಐತಿ. ಅಂಥದ್ರೊಳಗೆ ಇವತ್ತು ಸಾಮೂಹಿಕ ವಿವಾಹಗಳನ್ನ ಮಾಡುವಂಥ ಶಕ್ತಿ ಭಗವಂತ ಇವತ್ತು ನಮ್ಮ ವಜೀರ್ ಅಲಿಯವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಒಂದು ಒಳ್ಳೆಯ ಸಾಧನೆಗಳನ್ನ ಮಾಡಿಕೊಂಡು ಬರ್ತಿದ್ದು ನೋಡಿದಾಗ ಈಗಿನ ಯುವಕರು ಅದನ್ನ ತಿಳ್ಕೊಂಡು ನಾವು ಕೂಡ ಆ ರೀತಿ ಮಾಡಬೇಕಂತಕ್ಕಂಥ ಮನೋಭಾವನೆ ನಮ್ಮ ಯುವಕರಲ್ಲಿ ಕೂಡ ಬರಬೇಕಾಗ್ತದೆ. ಅಂಥ ಒಂದು ಕೆಲಸ ಕಾರ್ಯದೊಳಗೆ ಇವತ್ತು ಸಾಕಷ್ಟು ಮರಗಳು ಇರ್ತಾವ. ಎಲ್ಲರೂ ಏನ್ ಮಾಡ್ತಾರ, ಸುಗಂಧ ಎಲ್ಲರೂ ಏನ್ ಮಾಡ್ತಾರ, ಚಂದ ಇದ್ದು ಮರ ಬೆಳೆಸ್ಬೇಕಂತಿರ್ತಾರ. ಅದು ಏನು ಕೊಲ್ಲಿ ಬಿಟ್ಟಿರಬಾರ್ದು, ಮುಳ್ಳಿರಬಾರ್ದು, ಏನೂ ಇರಬಾರ್ದು. ಅಂಥ ಒಂದು ಮರವನ್ನು ಬೆಳೆಸುವಂತ ಕೆಲಸ ಮಾಡ್ತಾರ. ಆದ್ರೆ ಎಲ್ಲರೂ ಗಂಧದ ಮರ ಅಂತಕ್ಕಂಥದ್ದನ್ನು ನಾವು ಬೆಳೆಸುವಂತ ಕೆಲಸ ನಾವು ಮಾಡ್ತಾ ಇಲ್ಲ. ಗಂಧದ ಮರ ಎಲ್ಲರಿಗೂ ಸುಗಂಧವನ್ನು ಕೊಡುವಂತ ಕೆಲಸ ಮಾಡ್ತೈತಿ, ಎಲ್ಲರಿಗೂ ಸುವಾಸನೆಯನ್ನು ಕೊಡುವಂತ ಕೆಲಸ ಮಾಡ್ತೈತಿ. ಇವತ್ತು ಒಂದು ಹೂವು ಒಂದು ದಿವಸ ಬಾಳ್ತೈತಿ, ಅದೇ ನೂರಾರು ವರ್ಷ ಬಾಳಂಗಿಲ್ಲ. ಒಂದು ಹೂವ ಒಂದು ದಿವಸ ಬಾಳ್ತೈತಿ ಹೊರತಾಗಿ ಅದು 100 ವರ್ಷ ಬಾಳಂಗಿಲ್ಲ. ಆ ಹೂವು ಎಲ್ಲಿ ಹೋಗಿ ಸೇರ್ತೈತಿ ಅಂದ್ರೆ, ಒಂದು ದಿವಸ ಬಾಳುವಂತ ಹೂವ ದೇವರ ತಲೆಯ ಮ್ಯಾಗೆ ಹೋಗಿ ಆ ಹೂವ ಸೇರ್ತೈತಿ. ಇವತ್ತು ಒಂದು ದಿವಸ ಬದುಕುವಂತ ಹೂವ ದೇವರಿಗೆ ಅರ್ಪಣೆ ಆಗ್ತೈತೆ ಅಂದಾಗ, ನೂರಾರು ವರ್ಷ ಬಾಳುವಂತ ಮನುಷ್ಯ ಎಲ್ಲಿ ಅರ್ಪಣೆ ಆಗ್ಬೇಕಂದ್ರೆ, ಸಮಾಜದ ಸೇವೆಯನ್ನ ಮಾಡುವಂತ ಕೆಲಸ ಮಾಡಬೇಕು, ಬಡವರ ಕಣ್ಣೀರನ್ನು ಒರೆಸುವಂತ ಕೆಲಸ ಮಾಡಬೇಕು, ಧಾರ್ಮಿಕ ಮನೋಭಾವನೆಗಳನ್ನ ಮೂಡಿಸುವಂತ ಕೆಲಸವನ್ನು ನಾವು ಮಾಡಿದಾಗ ನಮ್ಮ ಬದುಕು ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ತದೆ, ನಾವು ಬೆಳೆದಿದ್ದಕ್ಕೂ ಸಾರ್ಥಕ ಆಗ್ತದೆ. ಇವತ್ತು ಎಲ್ಲರೂ ಶ್ರೀಮಂತರ ಸಾಕಷ್ಟು ಮಂದಿ ಅದಾರ. ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಸಾಕಷ್ಟು, ನೂರಾರು ಎಕರೆ ಭೂಮಿ, ಸಾಕಷ್ಟು ಶ್ರೀಮಂತ ಅದಾರ. ಆದ್ರೆ ಅವರಿಗೆ ಎಲ್ಲರಿಗೂ ಶ್ರೀಮಂತರನ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಬಡವರ ಕಣ್ಣೀರನ್ನು ಒರೆಸುವಂತ ಕೆಲಸ ಯಾರು ಮಾಡ್ತಾವ, ಅವ ನಿಜವಾದ ಶ್ರೀಮಂತ, ಅವ ನಿಜವಾದ ಭಕ್ತ ಅಂತಕ್ಕಂಥದ್ದು. ಅಂಥ ಒಂದು ಮನೋಭಾವನೆ ಇಟ್ಟುಕೊಂಡು ನಮ್ಮ ವಜೀರ್ ಅಲಿ ಗೋನಾಳ್ ಅವರು ಅದ್ಭುತವಾಗಿರುವಂಥ ಕಾರ್ಯಕ್ರಮವನ್ನ, ಯಾಕಂದ್ರೆ ಇದು ಒಂದು ಸ್ವಲ್ಪ ಶಿಸ್ತಿರ್ಬೇಕು ಕಾರ್ಯಕ್ರಮದೊಳಗೆ. ನಮ್ಮ ಅಮರೇಗೌಡ ಬಯ್ಯಾಪುರು ಹೇಳಿದಂತೆ ಸ್ವಲ್ಪ ಸಂಸ್ಕೃತಿ, ಸಂಸ್ಕಾರ ಅಂತಕ್ಕಂಥದ್ದು ಇಲ್ಲಿ ನಡಿಬೇಕಾಗಿದೆ. ಯಾಕಂದ್ರೆ ನಮ್ಮ ನೂರಾರು ಕಡೆ ನಮ್ಮ ಕಾರ್ಯಕ್ರಮ ಇದ್ದಕ್ಕೆ ನಾವು ವಜೀರ್ ಗೋನಾಳ್ ಅವರಿಗೆ ಸ್ವಲ್ಪ ಈ ಕಾರ್ಯಕ್ರಮದ ಬಗ್ಗೆ ರೂಪುರೇಷೆಗಳನ್ನು ಒಳ್ಳೆಯ ರೀತಿಯಿಂದ ಮುಂದಿನ ವರ್ಷ, ಇವತ್ತು ಬರೀ ನಾವು ಸ್ವಾಮಿಗಳು ಬರ್ತೀವಿ, ಮುಂದಿನ ದಿವಸ ಜಗದ್ಗುರುಗಳನ್ನು ಕರೆಸಿ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಂತಕ್ಕಂಥದ್ದು ನಮ್ಮದು ಕೂಡ ಒಂದು ಅಪೇಕ್ಷೆ ಐತೆ. ಅದಕ್ಕೆ ಮುಂದಿನ ವರ್ಷ ಆದಷ್ಟು ಈಗೇನು ನಾವು ಮಾಂಗಲ್ಯ ಮಾಡ್ತೀವಲ್ಲ, ಬೇಗನೆ ಮಾಡಬೇಕು. ಆದಷ್ಟು 10, 10:30ಗೆ ನಾವು ಅಲ್ಲಿ ಮಾಂಗಲ್ಯವನ್ನು ಮಾಡಿ 12 ಗಂಟೆ ಅನ್ನತ್ಲೆ ನಾವು ಇಲ್ಲಿಗೆ ಬಂದು, ಯಾಕಂದ್ರೆ ಮದುಮಕ್ಕಳಿಗೆ ಉಪದೇಶ ಮಾಡ್ಬೇಕು. ಯಾಕಂದ್ರೆ ಅವ್ರ ತಿಪ್ಪಲು ಅವ್ರಿಗೆ ಇರ್ತಾವೆ. ನೋಡಿ, ಇಲ್ಲೆಲ್ಲ ಪೆಂಡಾಲ್ ಹೊಡೆದಾರ, ಸುತ್ತಮುತ್ತ ಪೆಂಡಾಲ್ ಹೊಡೆದಾರ. ಯಾಕಂದ್ರೆ ಬಂಗಾರ ಇಡೋರು ಇರ್ತಾರೆ, ಬಟ್ಟಿ ಮಾಡೋರು ಇರ್ತಾರೆ. ಇಲ್ಲಿ ನಾವೇನು ಇಡ್ತೀವಿ? ಬಂಗಾರ ಇಡಂಗಿಲ್ಲ, ಬಟ್ಟೆನೂ ಮಾಡಂಗಿಲ್ಲ. ಇಲ್ಲೇ ಕುಂದ್ರಕ್ಕೆ ಹೋಗ್ತಾರ ಅವ್ರು. ಅದಕ್ಕೆ ಇಷ್ಟು ಒಂದು ಶಾಂತಿ ಸಮಾಧಾನದಿಂದ ತಾವೆಲ್ಲರೂ ಇಷ್ಟೊಂದು ಕುಳಿತುಕೊಂಡಿದ್ದು ನೋಡಿದಾಗ ನಿಜವಾಗಲೂ ಕೂಡ ಬನ್ನಿ ಮಹಾಂಕಾಳ ದೇವಿ ನಮ್ಮೆಲ್ಲರ ಹೃದಯ ಮಂದಿರದೊಳಗೆ ಅದ ಅಂತಕ್ಕಂಥ ಭಾವನೆಯಿಂದ ಈ ಕಾರ್ಯಕ್ರಮ ಯಶಸ್ವಿ ಆಯಿತು ಅಂತಕ್ಕಂಥ ಮಾತನ್ನು ಹೇಳಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.